ಏನಿದು ಇಷ್ಟೊಂದು ಜನ ಹೆಣ್ಮಕ್ಳು ಸೇರಿಕೊಂಡು ಏನು ಮಾಡ್ತಿದ್ದಾರೆ ಅಂತ ಯೋಚಿಸ್ತಿದ್ದೀರಾ? ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮೊದಲು ನಾನು ಅಲ್ಲಿಗೆ ಹೋಗಬೇಕಾದ್ರೆ ಮೊದಲು ಬೆಳಗ್ಗೆ ಏನೇನು ಮಾಡಿಕೊಂಡೆ ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, Anugraha Kitchen ಗೆ ಸ್ವಾಗತ. ನಾನು ನಿಮ್ಮ ಉಷಾ ವಿ ಭಟ್. ಹೆಣ್ಮಕ್ಳಿಗೆ ಹೆಚ್ಚಾಗಿ ಏನು ಹೇಗಿರುತ್ತೆ ಅಂದರೆ, ಎಲ್ಲಿಗೆ ಹೋಗಬೇಕಾಗಿದ್ರೂ ಮನೆಯ ಕೆಲಸಗಳನ್ನು ಪೂರ್ತಿ ಮಾಡಿ ಹೋಗಬೇಕಾಗತ್ತೆ. ಗಂಡಂಗ ಆಫೀಸಿಗೆ ಲಂಚ್ ಬಾಕ್ಸ್ ಇರ್ಬೋದು, ಮಕ್ಕಳಿಗೆ ಕಾಲೇಜಿಗೆ ಹೋಗಬೇಕಾದ್ರೆ ಲಂಚ್ ಬಾಕ್ಸು, ಬೆಳಗ್ಗಿನ ಬ್ರೇಕ್ಫಾಸ್ಟು ಎಲ್ಲ ಕೂಡ ಮಾಡಿ ಹೋಗಬೇಕಾಗತ್ತೆ. ನಾನು ಅಷ್ಟೇ ಬೆಳಗ್ಗಿನ ಕೆಲಸಗಳನ್ನೆಲ್ಲ ಮುಗಿಸಿ ಆಮೇಲೆ ನಾನು ರೆಡಿಯಾಗಿ ಹೋಗಿರುವಂಥದ್ದು. ನಾನು ಬೆಳಗ್ಗೆ ಏನು ತಿಂಡಿ ಮಾಡಿದೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗೆ ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು ಮಾಡುವಷ್ಟು ಟೈಮ್ ಇರಲಿಲ್ಲ, ಬಾಕಿ ಕೆಲಸಗಳೆಲ್ಲ ತುಂಬ ಇದ್ದವು. ಹಾಗಾಗಿ ನಾನೇನು ಮಾಡಿದೆ, ಒಂದೇ ರೆಡಿ ಮಾಡಿಕೊಂಡು ಅದನ್ನೇ ಲಂಚ್ ಬಾಕ್ಸ್ಗೂ ಹಾಕಿಬಿಟ್ಟೆ. ನಾನು ಸ್ವೀಟ್ ಕಾರ್ನ್ ರೈಸ್ ರೆಡಿ ಮಾಡಿದೆ. ಹೇಗೆ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿ ಬಿಸಿ ಆಗೋದಕ್ಕಿಟ್ಟು ಅದಕ್ಕೊಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಚಟ್ಪಟ ಅಂದಮೇಲೆ ಅದಕ್ಕೆ ಉದ್ದುದ್ದಕ್ಕೆ ಸೀಳಿದ ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಳ್ಬೇಕು. ನೆಕ್ಸ್ಟ್ ಅದಕ್ಕೆ ಹಸಿಮೆಣಸಿನ್ಕಾಯಿ ಖಾರ ಹಾಕ್ಕೊಳ್ಬೇಕು. ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ತರ್ತರಿಯಾಗಿ ನೀರು ಹಾಕದೆ ರುಬ್ಕೊಂಡಿರುವಂಥದ್ದು. ಮಸಾಲೆ ಹಾಕಿಬಿಟ್ಟು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಳ್ಬೇಕು. ಆಮೇಲೆ ಬೇಯಿಸಿರುವ ಸ್ವೀಟ್ ಕಾರ್ನ್ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಕಸೂರಿ ಮೇಥಿ, ಅಂದರೆ ಒಣಗಿಸಿಟ್ಟಿರುವಂತಹ ಮೆಂತ್ಯ ಸೊಪ್ಪು, ಇದನ್ನು ಕೂಡ ಒಂದು ಸ್ವಲ್ಪ ಪುಡಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಟೇಸ್ಟ್ ಕೊಡುತ್ತೆ. ಒಂದು ಸಲ ಚೆನ್ನಾಗಿ ಎಲ್ಲವೂ ಹೊಂದ್ಕೊಳ್ಳುವ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಇದು ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಖಾರ ಅನಿಸುತ್ತೆ. ಹಾಗಾಗಿ ಈ ಲಾಸ್ಟಲ್ಲಿ ಒಂದು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕ್ಕೊಳ್ಬಹುದು. ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ, ಸಕ್ಕರೆ ಸ್ವಲ್ಪ ಉಪಯೋಗ ಮಾಡೋದು ಕಡಿಮೆ. ರುಚಿಯಾಗಿರುವಂತಹ ಒಂದು ಕಾರ್ನ್ ಮಸಾಲ ರೆಡಿ ಆಯಿತು. ಇವಾಗ ನಾನಿಲ್ಲಿ ಸ್ವಲ್ಪ ಮಿಲೆಟ್ಸನ್ನು ಹಾಗೆ ಸ್ವಲ್ಪ ವೈಟ್ ರೈಸ್ ಎರಡನ್ನು ಕೂಡ ಬೇಯಿಸಿಟ್ಕೊಂಡಿದ್ದೆ.
ನಮ್ಮ ಮನೆಯಲ್ಲಿ ಮಕ್ಕಳಿಗೆ ವೈಟ್ ರೈಸು ಹಾಗೆ ನಮ್ಮ ಮನೆಯವರಿಗೆ ಮಿಲೆಟ್ಸ್ ಆಗಬೇಕು. ಹಾಗಾಗಿ ಎರಡೂ ಥರದ ರೈಸನ್ನು ಬೇಯಿಸಿಟ್ಕೊಂಡಿದ್ದೆ. ಕಾರ್ನ್ ಮಸಾಲವನ್ನು ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿದ ಮೇಲೆ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಕೊನೆಯಲ್ಲಿ ತುಪ್ಪ ಹಾಕಿ ಮಿಕ್ಸ್ ಮಾಡೋದ್ರಿಂದ ಆ ಒಂದು ತುಪ್ಪದ ಘಮ ಹಾಗೇ ಇರುತ್ತೆ. ಸುಲಭವಾಗಿ ಕಾರ್ನ್ ಮಸಾಲ ರೈಸ್ ಹೇಗೆ ರೆಡಿ ಮಾಡೋದು ಅಂತ ನೋಡ್ಕೊಂಡ್ರಲ್ವ. ಲಂಚ್ ಬಾಕ್ಸ್ಗಂತೂ ಇದು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಒಂದಷ್ಟು ನನ್ನ ಕೆಲಸಗಳನ್ನು ಮುಗಿಸ್ಕೊಂಡು ಬಾಟ್ಲಿಗಳಿಗೆ ಗಿಫ್ಟ್ ಕವರ್ ಮಾಡಿಬಿಟ್ಟು ತಗೊಂಡು ಹಾಗೆ ನಾನು ನನ್ನ ಫ್ರೆಂಡು ಸಹನ ಜೊತೆ ನಮ್ಮ ಅಡುಗೆ ಅರಮನೆಯ ಫ್ರೆಂಡ್ಸ್ ಎಲ್ಲ ಸೇರುವಂತಹ ಒಂದು ಸ್ಥಳಕ್ಕೆ ನಾವು ಒಟ್ಟಿಗೆ ಹೋದ್ವಿ. ಅಡುಗೆ ಅರಮನೆ ಶುದ್ಧ ಸಸ್ಯಾಹಾರಿ ಗ್ರೂಪು ಹೇಳುವಂಥದ್ದು ಇದು ಒಂದು ಫೇಸ್ಬುಕ್ ಗ್ರೂಪು. ಇಲ್ಲಿಂದ ಪರಿಚಯವಾದ ನಮ್ಮ ಫ್ರೆಂಡ್ಶಿಪ್ ಗ್ರೂಪು ಎಷ್ಟು ದೊಡ್ಡದಾಗಿದೆ ನೋಡಿ. ಹೋದ್ಮೇಲೆ ಏನೇನು ಮಾಡಿದ್ವಿ, ಎಷ್ಟು ಎಂಜಾಯ್ ಮಾಡಿದ್ವಿ ಹೇಳೋದನ್ನೆಲ್ಲ ನಿಮಗೆ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಕೇಕ್ ಕಟ್ಟಿಂಗ್ ಮಾಡಿರೋದು, ಹಾಗೆ welcome drinks, snacks, ನಾವು ಏನೇನು ಊಟ ಮಾಡಿದ್ವಿ ಇವಿಷ್ಟನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಹೋದ ತಕ್ಷಣ welcome drink ಹಾಗೆ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ. ಆಮೇಲೆ ಕೇಕ್ ಕಟ್ಟಿಂಗು, ಇದರ ಮಧ್ಯೆ ನಾವು ಒಂದಷ್ಟು ಫನ್ನಿ ಗೇಮ್ಸ್ ಎಲ್ಲ ಆಡಿದ್ವಿ. ಆಮೇಲೆ ಊಟಕ್ಕೆ ಏನೇನಿತ್ತು ಅಂತ ನೀವು ಕೂಡ ನೋಡ್ಬೋದು. ಜಾಮೂನು, ಬೊಬ್ಬಟ್ಟು, ಬಿಸಿಬೇಳೆಭಾತು, ಮೊಸರನ್ನ, ದೋಸೆ, ಹೀಗೆ ಊಟದಲ್ಲಿ ಎಲ್ಲವೂ ಕೂಡ ತುಂಬ ರುಚಿಯಾಗಿತ್ತು. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಆಡಿರುವಂತಹ ಫನ್ನಿ ಗೇಮ್ಸ್ನ ನಿಮಗೆ ತೋರಿಸ್ತೀನಿ. ಇವಾಗ ನಾವೆಲ್ಲರೂ ಸೇರಿಕೊಂಡು ಊಟ ಮಾಡಿದ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಊಟ ಹೇಗಿತ್ತು ಅಂತ ಹೇಳ್ತಾರೆ, ನೋಡ್ಕೊಂಡು ಬನ್ನಿ.
ಏ ವೀಣಾ, ಹೆಂಗಿದೆ ಊಟ? ಹೆಂಗಿದೆ ಹೇಳೆ ಫಸ್ಟ್ ಊಟ. ಓಕೆ. ಓಕೆ. ಬಿಸಿ ಬಿಸಿ ಬೇಳೆ ಬಾತು. ನಾನು ಫಸ್ಟ್ ಸ್ವೀಟಿಂದ ಶುರು.
ಹಬ್ಬ ಥರ ನಾವೆಲ್ಲರೂ ಒಟ್ಟು ಸೇರ್ಕೊಂಡು ಮಜಾ ಮಾಡಿದ್ವಿ. ಎಲ್ಲಿ ಅಂತ ನೀವೇ ಕೂಡ ನೋಡ್ಬೋದು. ನೋಡಿ, the Bengaluru city institute ಹೇಗಿದೆ ಅಂತ ಹೊರಗಡೆಯಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಹಾಗೆ ನಾವು women's day celebration ಕೂಡ ಮಾಡ್ಕೊಂಡ್ವಿ. ಈ ಒಂದು ರಸಮಲೈ ಕೇಕನ್ನು ನಮಗೆ ಮಾಸ್ಟರ್ ಶೆಫ್ ಅಶ್ವಿನಿ ಶ್ರೀಕಾಂತ್ ಅವರು ರೆಡಿ ಮಾಡಿ ತಗೊಂಡು ಬಂದಿದ್ದರು. ಹಾಗೆ ನೋಡಿ, ಎಲ್ಲರೂ ಒಂದಷ್ಟು ಫನ್ನಿ ಗೇಮ್ಸ್ ಆಡಿದ ಮೇಲೆ ಅದರಲ್ಲೂ ನಾವು ವಿನ್ನರ್ಸ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಅವರಿಗೂ ಒಂದಷ್ಟು ಗಿಫ್ಟ್ಗಳನ್ನೆಲ್ಲ ಕೊಟ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ ಅಂದರೆ ನಂಗೆ ಅದನ್ನು ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಹೌದು, ಇಷ್ಟು ಜನ ಒಟ್ಟಾಗಿ ಸೇರಬೇಕು ಅಂತಂದರೆ ಯಾರಾದರೂ ಒಬ್ಬರು ಇಬ್ಬರು ಅದರ ಮೇಯ್ನ್ ಜವಾಬ್ದಾರಿ ತಗೊಳ್ಬೇಕಲ್ವ. ಹಾಗೆ ರೂಪಾ, ವೈಷ್ಣವಿ ಇವರು ಆ ಒಂದು ಮೇಯ್ನ್ ಜವಾಬ್ದಾರಿನ ತಗೊಂಡ್ರು. ಒಟ್ಟು ಸೇರೋದೆಲ್ಲಿ, ಹೇಗೆ ಸೇರೋಣ, ಏನೇನು ಮಾಡೋಣ ಎಲ್ಲವನ್ನು ಕೂಡ ತುಂಬ ಚೆನ್ನಾಗಿ ನಿಭಾಯಿಸಿದರು. ಹಾಗೆ ದಿವ್ಯಾ ಕೃಷ್ಣಾಚಾರ್ ಅವರು ಊಟದಲ್ಲಿ ಒಬ್ಬಟ್ಟನ್ನು ಅವ್ರ ಕಡೆಯಿಂದ ಸ್ಪಾನ್ಸರ್ ಮಾಡಿದರು. ನನ್ನ ವಿಡಿಯೋನ ನೀವೇನಾದರೂ ಮೊದಲ ಬಾರಿಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಈ ಒಂದು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿರುವಂತಹ ಒಂದು ಎಂಜಾಯ್ ಮಾಡಿರುವಂತಹ ಮಸ್ತ್ ಮಜಾ ಮಾಡಿರುವಂತಹ ಯಾವ ಥರ ಹೇಳಿ ಅಂತಲೇ ಗೊತ್ತಾಗಲ್ಲ, ಅಷ್ಟೊಂದು ಎಂಜಾಯ್ ಮಾಡಿದ್ವಿ ನಾವು. ಇದರಲ್ಲಿ ನಾವು ಏನೇನು ಫನ್ನಿ ಗೇಮ್ ಮಾಡಿದ್ವಿ ಅನ್ನೋದನ್ನು ನಾನು ನಿಮಗೆ ನನ್ನ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಸ್ಯಾಂಪಲ್ಗೆ ಅಂತ ಒಂದೆರಡು ಗೇಮನ್ನು ನಿಮಗೆ ತೋರಿಸಿದ್ದೀನಿ.
ಇನ್ ಸ್ವಲ್ಪ ಹತ್ರ ಹತ್ರ ಬನ್ನಿ.